Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 Paper-1 ಪ್ರಿಪ್ರೇಷನ್ಗಾಗಿ People Development and Environment, so ಈ ಒಂದು ಯೂನಿಟ್ನ ಮೇಲೆ 50 MCQಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ನಿಂದ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತವೆ, 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದೆ ಅದರಲ್ಲಿ ಪೇಪರ್ 1ಗೆ ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವೈರ್ಮೆಂಟ್ನಿಂದ ಬರುವ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಕೊಳ್ಬೋದು. ಅದೇ ರೀತಿ ಈ ಒಂದು ಉಳಿದ 10ರಿಂದ 15 ದಿನಗಳ ಅವಧಿಯಲ್ಲಿ ನೀವು ರಿವಿಷನ್ ಮೇಲೆ ತುಂಬಾ ಫೋಕಸ್ ಮಾಡಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಕೊನೆಯ ಅವಧಿಯಲ್ಲಿ ನೀವು MCQs through ರಿವಿಷನನ್ನು ಮಾಡಿಕೊಂಡ್ರೆ ಪೇಪರ್ 1ನಲ್ಲಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ. ಅದಕ್ಕಾಗಿ ನಾವು Global Online Kannada ವತಿಯಿಂದ ಟಾರ್ಗೆಟ್ 70+ ರಿವಿಷನ್ ಪ್ಯಾಕೇಜನ್ನು ಅನೌನ್ಸ್ ಮಾಡಿದ್ದೀವಿ. ಸೊ ಈ ಒಂದು ರಿವಿಷನ್ ಪ್ಯಾಕೇಜ್ನಲ್ಲಿ ನಿಮಗೆ 5000 MCQs PDF ಅನ್ನು ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಪ್ರತಿಯೊಂದು ಪ್ರಶ್ನೆ ಉತ್ತರ ಮತ್ತು ಎಕ್ಸ್ಪ್ಲನೇಷನ್ ಕೂಡ ನಿಮಗೆ ಸಿಗ್ತಾ ಇದೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ನಲ್ಲಿ. ಸೊ ಇದ್ರ ಜೊತೆಗೆ 10 ಮಾಕ್ ಟೆಸ್ಟ್ಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ನೀವೇನಾದರೂ ಎಲ್ಲ ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆಗಿದ್ದೇ ಆದಲ್ಲಿ ಸೊ ಪೇಪರ್ 1ಗೆ ನಿಮಗೆ ಕಂಪ್ಲೀಟ್ ತಯಾರಿ ಈ ಒಂದು ಟೆಸ್ಟ್ಗಳಿಂದ ಸಾಧ್ಯ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಶಾರ್ಟ್ ನೋಟ್ಸನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಅದ್ರ ಜೊತೆಗೆ ಈ 5000 MCQ PDF ನಲ್ಲಿ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಕೂಡ ಕ್ವಶನ್ಸ್ ಕೂಡ ಇನ್ಕ್ಲೂಡ್ ಆಗಿರ್ತವೆ. ಸೊ ಈ ಒಂದು ಕೋರ್ಸನ್ನು, ಈ ಒಂದು ಪ್ಯಾಕೇಜನ್ನು ನೀವೇನಾದರೂ ಜಾಯಿನ್ ಆಗಿದ್ದೇ ಆದಲ್ಲಿ ಸೊ ಪೇಪರ್ 1ಗೆ ನಿಮಗೆ ಕಂಪ್ಲೀಟ್ ತಯಾರಿ ಇಲ್ಲಿ ಸಾಧ್ಯ ಆಗ್ತಾ ಇದೆ. ಸೊ ಇದರಿಂದ ನಿಮ್ಮ ಕಂಪ್ಲೀಟ್ ರಿವಿಷನ್ ಇಲ್ಲಿ ಪೂರ್ಣಗೊಳ್ತಾ ಇದೆ. ಸೊ ಇದರಿಂದ ನೀವು ಪೇಪರ್ 1ನಲ್ಲಿ 70ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಸೊ ಈ ಒಂದು ಪ್ಯಾಕೇಜ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ, ಕೇವಲ 799 ರುಪೀಸ್ನಲ್ಲಿ. ಸೊ ನೀವು ಈ ಒಂದು ಪ್ಯಾಕೇಜ್ಗೆ ಜಾಯಿನ್ ಆಗಲು ಇಲ್ಲಿ ಕೊಟ್ಟಿರುವ ನಂಬರ್ 9766066858 ಈ ಒಂದು ನಂಬರ್ಗೆ ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ವಾಟ್ಸಪ್ನಲ್ಲಿ ಸ್ಕ್ರೀನ್ಶಾಟನ್ನು ಕಳಿಸಿಕೊಟ್ರೆ ಈ ಒಂದು ಮಟೀರಿಯಲನ್ನು ನಿಮಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಪೇಪರ್ 2ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ಕೇವಲ 1280 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ನೀವು ಇದಕ್ಕೂ ಈ ನಂಬರ್ಸ್ಗೆ ಮೆಸೇಜನ್ನು ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಅದೇ ರೀತಿ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅಂತ ಇದೆ. ಈ ಒಂದು ಆ್ಯಪ್ನಲ್ಲಿ full KSET paper 1 course ಕೂಡ ಲಭ್ಯ ಇದೆ. ನೀವು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯಿನ್ ಆಗ್ಬೋದು. ಸೊ ನಾವು let us move to the questions. Here the first question is a food web is to show. So ಆಹಾರ ವೆಬ್ ಏನನ್ನ ತೋರಿಸ್ತಾ ಇದೆ? Option A, how feeding relationships are interlinked. So ಆಹಾರ ಸಂಬಂಧಗಳು ಹೇಗೆ ಪರಸ್ಪರ ಸಂಬಂಧವನ್ನು ಹೊಂದಿವೆ ಅಂತ ತೋರಿಸ್ತಾ ಇದೆ. Option B, how several food chains are connected together. ಯಾವ ರೀತಿ ಈ ಎಲ್ಲ ಆಹಾರ ಸರಪಳಿಗಳು ಜೋಡಿಸಲಾಗಿದೆ ಅಂತ ತೋರಿಸ್ತಾ ಇದೆ. Option C, who eats what, ಯಾರು ಏನನ್ನ ತಿಂತಾರೆ ಅಂತ. Option D, all of the above. So ಯಾವಾಗ ಈ ಒಂದು ಫುಡ್ ವೆಬ್ಗೆ ಬರ್ತೀವಿ. ಸೊ ಈ ಒಂದು ಫುಡ್ ವೆಬ್ನಲ್ಲಿ ಬೇರೆ ಬೇರೆ ಆಹಾರ ಸಂಬಂಧಗಳನ್ನ ಸ್ಟಡಿ ಮಾಡ್ತೀವಿ, ಜೊತೆಗೆ ಆಹಾರ ಸರಪಳಿಗಳನ್ನ ಸ್ಟಡಿ ಮಾಡ್ತೀವಿ, ಮತ್ತೆ ಯಾರು ಏನನ್ನ ತಿಂತಾ ಇದ್ದಾರೆ ಅಂತ ಕೂಡ ಸ್ಟಡಿ ಮಾಡ್ತೀವಿ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿಯಾಗಿದೆ. So option D is the right answer. So food web, it is the natural interconnection of food chains and graphical representation of what eats what. ಅಂದ್ರೆ ಯಾವುದು ಏನನ್ನ ತಿಂತಾ ಇದೆ ಎಂಬುದನ್ನ ಈ ಒಂದು ಫುಡ್ ವೆಬ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇದಕ್ಕೆ ಇನ್ನೊಂದು ಹೆಸರು ಬಂದ್ಬಿಟ್ಟು ಕನ್ಸ್ಯೂಮರ್ ರಿಸೋರ್ಸ್ ಸಿಸ್ಟಮ್ ಅಂತ ಕೂಡ ಕರಿತೀವಿ.
Question number 2, the existence of atmosphere on the earth is due to. ಭೂಮಿಯ ಮೇಲೆ ವಾತಾವರಣದ ಅಸ್ತಿತ್ವಕ್ಕೆ ಮೂಲ ಕಾರಣ ಏನು? Option A, the revolution of the earth around the sun, ಸೂರ್ಯನ ಸುತ್ತ ಭೂಮಿಯ ಕ್ರಾಂತಿ. Option B, the rotation of the earth, ಭೂಮಿಯ ತಿರುಗುವಿಕೆ. Option C, the gravitational force of the earth, ಭೂಮಿಯ ಗುರುತ್ವಾಕರ್ಷಣೆಯ ಶಕ್ತಿ. Option D, none of the above. So ಯಾವುದರಿಂದ ಈ ಭೂಮಿಯ ಮೇಲೆ ವಾತಾವರಣ ಉಂಟಾಗ್ತಾ ಇದೆ? So which is the reason for the atmosphere on the earth? The right answer is option C, the gravitational force of the earth. ಭೂಮಿಯ ಗುರುತ್ವಾಕರ್ಷಣಾ ಶಕ್ತಿಯಿಂದ ವಾತಾವರಣ ಸಂಭವಿಸ್ತಾ ಇದೆ. Question number 3, the transfer of food energy through a chain of organisms from one trophic level to another trophic level is called. ಜೀವಿಗಳ ಸರಪಳಿಯ ಮೂಲಕ ಆಹಾರ ಶಕ್ತಿಯನ್ನು ಒಂದು ಟ್ರಾಪಿಕ್ ಮಟ್ಟದಿಂದ ಇನ್ನೊಂದಕ್ಕೆ ವರ್ಗಾಯಿಸುವುದಕ್ಕೆ ನಾವು ಏನಂತ ಕರಿತಾ ಇದ್ದೀವಿ? Option A, energy chain. Option B, food chain. Option C, trophic chain. Option D, organism chain. Yes, the transfer of food energy from one chain of organisms to another trophic level, it is known as the food chain. ಜೀವಿಗಳ ಸರಪಳಿ ಮೂಲಕ ಆಹಾರದ ಶಕ್ತಿಯು ಒಂದು ಟ್ರಾಪಿಕ್ ಮಟ್ಟದಿಂದ ಇನ್ನೊಂದು ಟ್ರಾಪಿಕ್ ಮಟ್ಟಕ್ಕೆ ವರ್ಗಾವಣೆ ಆಗುವುದಕ್ಕೆ ನಾವು ಆಹಾರ ಸರಪಳಿ ಅಂತ ಕರಿತೀವಿ. So option B is correct, food chain. So food chain, it is a linear network of links in a food web starting from producer organisms and ending with apex predator species. So ಇದನ್ನು ನೀವು ನೆನಪಿರಬೇಕು. ಫಸ್ಟ್ಗೆ ಇಲ್ಲಿ ಪ್ರೊಡ್ಯೂಸರ್ಸ್ ಬರ್ತಾ ಇದ್ದಾರೆ. Next primary consumers, secondary consumers, tertiary consumers, then apex predator, at the end decomposers. Question number 4, population consists of. ಜನಸಂಖ್ಯೆಯು ಏನನ್ನ ಒಳಗೊಂಡಿದೆ? Option A, organisms in a species that are capable of reproducing among themselves. Option B, different species that can interbreed. Option C, collective members of a species living and interacting across the biosphere. Option D, some organisms that may not belong to any species. Yes, population, it consists of collective members of a species living and interacting across the biosphere. ಜೀವಗೋಳಾದ್ಯಂತ ವಾಸಿಸುವ ಮತ್ತು ಸಂವಹನ ನಡೆಸುವ ಜಾತಿಯ ಸಾಮೂಹಿಕ ಸದಸ್ಯರನ್ನ ಈ ಒಂದು ಪಾಪ್ಯುಲೇಷನ್ ಒಳಗೊಂಡಿರುತ್ತದೆ. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. So question number 5, energy pyramid is. Shakti pyramid ಯಾವ ರೀತಿ ಇರುತ್ತೆ? ಆಪ್ಷನ್ ಎ ಆಲ್ವೇಸ್ ಇನ್ವರ್ಟೆಡ್, ಯಾವಾಗಲೂ ತಲೆ ಕೆಳಗಾಗಿರುತ್ತೆ. ಆಪ್ಷನ್ ಬಿ ಆಲ್ವೇಸ್ ಹಾರಿಜಾಂಟಲ್, ಅಡ್ಡವಾಗಿರುತ್ತದೆ. Option C sometimes diagonal, ಕರ್ಣೀಯ. Option D none of the above. So the energy pyramid, it is always inverted, ಅಂದ್ರೆ ತಲೆ ಕೆಳಗಾಗಿರುತ್ತೆ. ಸೊ ಹೇಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. The energy pyramid is always upright or vertical. It shows the flow of energy at different trophic levels. So energy is minimum at highest trophic level and maximum at lowest trophic level. So ಇದನ್ನ ನೆನಪಿನಲ್ಲಿಡಬೇಕು. ಸೊ ಪ್ರೊಡ್ಯೂಸರ್ಸ್ನಲ್ಲಿ ಈ ಒಂದು ಎನರ್ಜಿ ಏನಿರುತ್ತೆ ಹೈ ಲೆವೆಲ್ನಲ್ಲಿರುತ್ತೆ. ಟರ್ಷರಿ ಕನ್ಸ್ಯೂಮರ್ಗೆ ಹೋದಂತೆ ಇಲ್ಲಿ ಎನರ್ಜಿ ಲೆವೆಲ್ ಕಡಿಮೆ ಆಗುತ್ತಾ ಹೋಗುತ್ತೆ.
Question number 6, total organic matter in an ecosystem is called. ಪರಿಸರ ವ್ಯವಸ್ಥೆಯಲ್ಲಿನ ಒಟ್ಟು ಸಾವಯವ ಪದಾರ್ಥವನ್ನ ಏನಂತ ಕರೆಯಲಾಗುತ್ತೆ? Option A biome, option B biotic community, option C plants, option D biomass. So the total organic matter in an ecosystem, it is known as the biomass. ಪರಿಸರ ವ್ಯವಸ್ಥೆಯಲ್ಲಿನ ಒಟ್ಟು ಸಾವಯವ ಪದಾರ್ಥವನ್ನು ನಾವು ಜೀವರಾಶಿ ಅಂತ ಕರಿತೀವಿ. ಸೊ ಇಲ್ಲಿ ಆಪ್ಷನ್ ಡಿ ಸರಿಯಾಗಿದೆ. Question number 7, a temperature inversion is a condition when the air, option A near the ground is lighter, option B near the ground is cooler than air and at the higher altitude, option C near the ground is hotter than at the higher altitude, option D none of the above. A temperature inversion. So here the right answer is option B, near the ground it is cooler than air at the higher altitude. So temperature inversion, it is also known as the thermal inversion. It is a reversal of the normal behavior of the temperature in the troposphere, in which a layer of cool air at the surface is overlain by the layer of warmer air. Question number 8, the greenhouse effect involves warming of the earth's surface and the. ಹಸಿರು ಮನೆ ಪರಿಣಾಮ ಭೂಮಿಯ ಮೇಲ್ಮೈಯನ್ನು ಬೆಚ್ಚಗಾಗಿಸುವುದನ್ನು ಒಳಗೊಂಡಿರುತ್ತದೆ. Option A troposphere, option B mesosphere, option C stratosphere, option D thermosphere. Yes, option A troposphere is the right answer because it is the lowest layer. So greenhouse effect, it involves warming of the earth surface and the troposphere. ಇದು ಹಸಿರು ಮನೆ ಪರಿಣಾಮ ಭೂಮಿಯ ಮೇಲ್ಮೈಯನ್ನ ಮತ್ತೆ ಇದರ ಮೇಲೆ ಬರುವ ಪದರಾದ ಟ್ರೋಪೋಸ್ಫಿಯರ್ ಅನ್ನ ಏನ್ ಮಾಡ್ತಾ ಇದೆ, ಬೆಚ್ಚಗಾಗಿಸ್ತಾ ಇದೆ. Question number 9, in which of the following layers of the atmosphere ozone gas is present? ವಾತಾವರಣದ ಕೆಳಗಿನ ಯಾವ ಪದರಗಳಲ್ಲಿ ಓಝೋನ್ ಅನಿಲವಿದೆ? Option A stratosphere, option B mesosphere, option C troposphere, option D none of the above. Yes, here the correct answer is option A, ozone layer, it is present in stratosphere. So ಈ ಒಂದು ಓಝೋನ್ ಲೇಯರ್ ಸ್ಟ್ರಾಟೋಸ್ಫಿಯರ್ ನಲ್ಲಿ ಕಂಡು ಬರ್ತಾ ಇದೆ. So most ozone, about 90% is found in the stratosphere. So it begins 10 to 16 kilometers above earth's surface and extends up to about 50 kilometers. Question number 10, the most dynamic layer of the atmosphere in terms of climatic and weather condition is. ಹವಾಮಾನ ಮತ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತೆ ವಾತಾವರಣದ ಅತ್ಯಂತ ಕ್ರಿಯಾತ್ಮಕ ಪದರ. Option A troposphere, option B ionosphere, option C stratosphere, option D mesosphere. The correct answer is option A. The most dynamic layer of the atmosphere is troposphere.
So the total amount of organic matter on the earth or any particular ecosystem, sorry, here the right answer is option A, troposphere. Question number 11, assertion. Conserving our soil resources is critical to human survival. So ನಾವು ಈ ಒಂದು ನಮ್ಮ ಮಣ್ಣಿನ ಸಂಪತ್ತನ್ನು ರಕ್ಷಣೆ ಮಾಡೋದು ತುಂಬಾ ಅವಶ್ಯಕವಾಗಿದೆ. ರೀಸನ್ ಏನ್ ಹೇಳ್ತಾ ಇದೆ, soil is home to many micro organisms and contains minerals. ಈ ಮಣ್ಣು ಎಂಬುದು ಎಲ್ಲ ಮೈಕ್ರೋ ಆರ್ಗಾನಿಸಮ್ಸ್ಗಳಿಗೆ ವಾಸಸ್ಥಾನವನ್ನು ನೀಡ್ತಾ ಇದೆ ಮತ್ತೆ ಹಲವಾರು ಮಿನರಲ್ಗಳನ್ನು ಕೂಡ ಒಳಗೊಂಡಿದೆ. The right answer is option B. Both assertion and reason are correct, but reason is not the correct explanation of assertion. ಇಲ್ಲಿ ಅಸರ್ಷನ್ ರೀಸನಿಂಗ್ ಎರಡೂ ಸರಿಯಾಗಿವೆ, ಆದರೆ ರೀಸನ್ ಎಂಬ ಅಸರ್ಷನ್ಗೆ ಸರಿಯಾದ ಉದಾಹರಣೆ ಆಗಿಲ್ಲ. Question number 12, among the following fuels of energy, which is the most environmental friendly? ಕೆಳಗಿನ ಶಕ್ತಿ ಇಂಧನಗಳಲ್ಲಿ ಹೆಚ್ಚು ಪರಿಸರ ಸ್ನೇಹಿ ಇಂಧನ ಯಾವುದು? Option A ethanol, option B biogas, option C CNG, option D hydrogen. Yes, the most environmental friendly fuel of energy is hydrogen. Option D is correct. Question number 13, which of the following can be considered as the best example of primary air pollutants? ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ವಾಯು ಮಾಲಿನ್ಯಕಾರಕಗಳ ಅತ್ಯುತ್ತಮ ಉದಾಹರಣೆಯಾಗಿದೆ? Yes, the right answer is option A, carbon dioxide released from burning of coal. So this is an example for primary air pollutants. ಕಲ್ಲಿದ್ದಲನ್ನು ಸುಡುವುದರಿಂದ ಇಂಗಾಲ ಡೈಆಕ್ಸೈಡ್ ಬಿಡುಗಡೆ ಆಗ್ತಾ ಇದೆ. ಇದು ಒಂದು ಪ್ರಾಥಮಿಕ ವಾಯು ಮಾಲಿನ್ಯಕಾರಕವಾಗಿದೆ. So primary air pollutants are any type of pollutant directly into the environment. They differ from secondary air pollutants because secondary air pollutants, they are going to form in the atmosphere, but primary air pollutants directly releasing in the environment, such as nitrogen oxides, carbon monoxide, volatile organic compounds, sulfur oxide, particulate matter, mercury. Question number 14, match the following. The right answer is option A. Hearing sound noise level will be 30 decibels, whispering 1 decibel, interfere with sleep 60 decibel, normal talk 30 to 50 decibel. Question number 15, which of the following gas affects human health by reducing blood's ability to carry oxygen to different parts of the body? ದೇಹದ ವಿವಿಧ ಭಾಗಗಳಿಗೆ ಆಮ್ಲಜನಕವನ್ನು ಸಾಗಿಸುವ ರಕ್ತದ ಸಾಮರ್ಥ್ಯವನ್ನು ಕಡಿಮೆ ಮಾಡುವ ಮೂಲಕ ಈ ಕೆಳಗಿನ ಯಾವ ಅನಿಲವು ಮಾನವ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ? Option A carbon monoxide, option B sulphur dioxide, option C carbon dioxide, option D nitrous oxide. Yes, here the right answer for this question is option A, carbon monoxide.
Carbon monoxide enters the bloodstream and reduces oxygen delivery to the body's organs and tissues. Question number 16. Which of the following best illustrates a secondary air pollutant? Four options are given here. ಈ ಕೆಳಗಿನಲ್ಲಿ ಯಾವುದು ದ್ವಿತೀಯ ವಾಯು ಮಾಲಿನ್ಯ ಕಾರಕದ ಉತ್ತಮ ಉದಾಹರಣೆಯಾಗಿದೆ? So option C, ozone produced in photochemical smog. ದ್ವಿತೀಯ ರಾಸಾಯನಿಕದಲ್ಲಿ ಹೊಗೆಯಲ್ಲಿ ಉತ್ಪತ್ತಿಯಾಗುವ ಓಝೋನ್ ಇದು ಒಂದು ಸೆಕೆಂಡರಿ ಏರ್ ಪೊಲ್ಯೂಟೆಂಟ್ ಆಗಿದೆ. Question number 17. How are nitrogen oxides, sulfur oxides and carbon oxides are related? The right answer is option B. All of them are primary air pollutants that contribute to acid deposition. Question number 18. Which of the following is the main discharge from coal-based power plants or thermal plants? ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರಗಳಿಂದ ಈ ಕೆಳಗಿನವುಗಳಲ್ಲಿ ಯಾವುದು ಮುಖ್ಯ ವಿಸರ್ಜನೆಯಾಗಿದೆ? Option A SPM, option B fly ash, option C smog, option D none of the above. Yes, here the correct answer is option B, fly ash. So fly ash, it is a fine powder that is byproduct of burning pulverized coal in electric generation power plants. Question number 19. The balance in oxygen level is maintained by. ಆಮ್ಲಜನಕದ ಮಟ್ಟದಲ್ಲಿನ ಸಮತೋಲನವನ್ನು ಯಾವುದು ನಿರ್ವಹಿಸ್ತಾ ಇದೆ? Option A photosynthesis and cellular respiration, option B industrial emissions of gases, option C release of ozone in upper atmosphere, option D none of the above. Yes, here the right answer is option A. The balance in oxygen level, it is maintained by photosynthesis and cellular respiration. ದ್ವಿತೀಯ ಸಂಶ್ಲೇಷಣೆ ಮತ್ತು ಸೆಲ್ಯುಲರ್ ಉಸಿರಾಟದಿಂದ ಈ ಆಮ್ಲಜನಕದ ಸಮತೋಲನವನ್ನು ಕಾಪಾಡ್ತೀವಿ. Question number 20. The constituent of smog that causes irritation to the eyes is. ಕಣ್ಣುಗಳಿಗೆ ಕಿರಿಕಿರಿಯನ್ನು ಉಂಟು ಮಾಡುವ ಹೊಗೆಯ ಅಂಶ. Option B, pan. So the major undesirable components of photochemical smog are nitrogen oxide, ozone, pan and chemical compounds that contain CHO group. So pan can cause eye irritation and also plant damage. Question number 21. The pesticide directly affecting the nervous system is dash. ಕೀಟನಾಶಕವು ನರಮಂಡಲದ ಮೇಲೆ ನೇರ ಪರಿಣಾಮವನ್ನು ಬೀರ್ತಾ ಇದೆ. Option A DDT, option B aldrin, option C organic phosphates, option D none of the above. Yes, here the correct answer is option B aldrin.
Question number 22. How does photochemical smog form? Option A, ಈ ಒಂದು photochemical smog ಹೇಗೆ ಉತ್ಪತ್ತಿ ಆಗ್ತಾ ಇದೆ? Option A, the release of primary air pollutants. Option B, interaction occurs between chemicals such as CFCs and ozone. Option C, reactions occur between secondary air pollutants and sunlight. Option D, the release of formaldehyde and radon inside building. The right answer is option C. Reactions occur between secondary air pollutants and sunlight. This is the reason for forming photochemical smog. Question, photochemical smog, it is a type of smog produced when ultraviolet light from the sun reacts with the nitrogen oxides in the atmosphere. It is visible as brown haze. Question number 23. Silicosis is caused in. Silicosis ಎಲ್ಲಿ ಉತ್ಪತ್ತಿ ಆಗ್ತಾ ಇದೆ? Option A, textile industry. Option B, sugar industry. Option C, stone crushers. Option D, all of the above. Yes, here the right answer is option C, stone crushers. Silicosis, it is a lung disease. It usually happens in jobs where you breathe in dust that contains silica. Question number 24. Sustainable development goals have specific targets to be achieved by. Yes, the right answer is option B, 2030. Question number 25. Fertilizers can be washed into rivers by rain, leading to bioaccumulation, eutrophication, biodegradation, spontaneous combustion. Yes, option B, eutrophication is the right answer. Question number 26. Assertion is sustainable development is critical to well-being of human society. Reason is environmentally sound policies do not harm the environment or deplete the natural resources. The right answer is option 2. Both assertion and reason are correct, but reason is not correct explanation of the assertion. So ಇಲ್ಲಿ assertion ಮತ್ತೆ reason ಎರಡೂ ಸರಿಯಾಗಿವೆ, ಆದರೆ reason ಎಂಬುದು assertion ಗೆ ಸರಿಯಾದ ವಿವರಣೆ ಆಗಿಲ್ಲ. Question number 27. Which of the following pollutants is the major cause of respiratory diseases? ಈ ಕೆಳಗಿನ ಯಾವ ಮಾಲಿನ್ಯಕಾರಕವು ಉಸಿರಾಟದ ಮೇಲೆ ಕಾಯಿಲೆಗೆ ಪ್ರಮುಖ ಕಾರಣವಾಗಿದೆ? Option A, suspended fine particles. Option B, nitrogen oxide. Option C, carbon monoxide. Option D, volatile organic compounds. Yes, here the correct answer is option A is right, suspended fine particles. Question number 28. The source of energy of the sun is ಸೂರ್ಯನ ಶಕ್ತಿಯ ಮೂಲ. Option A, nuclear fission. Option B, chemical reaction. Option C, nuclear fusion. Option D, photoelectric effect.
Yes, the right answer is option C, nuclear fusion is the right answer. The sun generates energy from a process called nuclear fusion. Question number 29. Nuclear fusion reactions happens spontaneously in. ಪರಮಾಣು ಸಮ್ಮಿಲನ ಪ್ರತಿಕ್ರಿಯೆಗಳು ಸ್ವಯಂ ಪ್ರೇರಿತವಾಗಿ ಡ್ಯಾಶ್ ಸಂಭವಿಸ್ತಾ ಇದ್ದಾವೆ. Option A, the core of the earth. Option B, the commercial nuclear reactor. Option C, the atmosphere of the sun. Option D, the eruption of volcano. The right answer is option C, the atmosphere of the sun, ಸೂರ್ಯನ ವಾತಾವರಣದಲ್ಲಿ. Question number 30. Calorific value is basically about. Calorific ಮೌಲ್ಯ ಮೂಲತಃ. Option A, fuel efficiency. Option B, amount of heat. Option C, amount of light. Option D, none of the above. This here the correct answer is option A is correct. Calorific value, it is basically about fuel efficiency. Question number 31. In the sun, heat and light are produced by. ಸೂರ್ಯನಲ್ಲಿ ಶಾಖ ಮತ್ತೆ ಬೆಳಕು ಯಾವುದರಿಂದ ಉತ್ಪಾದಿಸಲಾಗ್ತಾ ಇದೆ? Option A, chemical reactions. Option B, nuclear reactions. Option C, ionic reactions. Option D, none of the above. Yes, the correct answer is option B, nuclear reactions. ಪರಮಾಣು ಪ್ರತಿಕ್ರಿಯೆಗಳು. Question number 32. Biogas is produced as byproduct of anaerobic breakdown and fermentation of biomass. The main constituent of biogas is. ಜೈವಿಕ ಅನಿಲವನ್ನು ಆಮ್ಲಜನಕ ರಹಿತ ಸ್ಥಗಿತ ಮತ್ತು ಜೀವರಾಶಿಗಳ ಹುದುಗುವಿಕೆಯ ಉಪ ಉತ್ಪನ್ನವನ್ನಾಗಿ ಉತ್ಪಾದಿಸಲಾಗ್ತಾ ಇದೆ. ಜೈವಿಕ ಅನಿಲದ ಮುಖ್ಯ ಘಟಕ ಯಾವುದು? Option A, methane. Option B, ethane. Option C, propane. Option D, butane. The correct answer is option A, methane is the right answer. Biogas, it is produced by an anaerobic biological breakdown of organic matter. It consists of methane and carbon dioxide. Question number 33. Bituminous is obtained from. ಯಾವುದರಿಂದ ಈ ಬಿಟುಮಿನಸ್ ಅನ್ನ ಪಡೆಯಲಾಗುತ್ತೆ? Option A, forest and plant. Option B, kerosene oil. Option C, crude oil. Option D, underground mines. The correct answer is option C, crude oil is the right answer. ಕಚ್ಚಾ ತೈಲದಿಂದ ಬಿಟುಮಿನಸ್ ಪಡೆಯಲಾಗುತ್ತೆ. Question number 34. The Regur soil refers to. Regur ಮಣ್ಣು ಏನನ್ನ ಸೂಚಿಸ್ತಾ ಇದೆ? Option A, black and cotton soil. Option B, laterite soil. Option C, desert soil. Option D, alluvial soil. Yes, the right answer is option A, black cotton soil. So Regur soil, it is also known as the black cotton soil. So black cotton soil, which is also called Regur soil, it is the derivative of trapped lava. These soils are rich in calcium carbonate, magnesium carbonate, potash and lime.
And it is having high water retention capacity. Question number 35, which of the following is true about laterite soil? Laterite ಮಣ್ಣಿನ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ನಿಜ ಆಗಿದೆ? So option D is the right answer. All of the above are correct. The laterite soil, they are formed as a result of leaching. They are rich in minerals such as aluminum and iron. They are found in hot, wet tropical areas. So option D, all of the above is correct. So ಈ ಒಂದು ಲ್ಯಾಟ್ರೈಟ್ ಮಣ್ಣು ಏನಿದೆ ಸೋರಿಕೆಯ ಪರಿಣಾಮವಾಗಿ ಉಂಟಾಗ್ತಾ ಇದೆ. ಅಲ್ಯೂಮಿನಿಯಂ ಮತ್ತು ಕಬ್ಬಿಣದಂತಹ ಖನಿಜಗಳಿಂದ ಸಮೃದ್ಧವಾಗಿರ್ತದೆ ಮತ್ತು ಬಿಸಿ ಮತ್ತು ಆರ್ದ್ರ ಉಷ್ಣವಲಯದ ಪ್ರದೇಶಗಳಲ್ಲಿ ಕಂಡುಬರ್ತಾ ಇದೆ. ಹೀಗಾಗಿ ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ. Question number 36, the water suitable for drinking is? ಕುಡಿಯಲು ಸೂಕ್ತವಾದ ನೀರು. Option A pure water, option B potable water, option C potable water, option D pungent water. The right answer is option C. It is known as the potable water. Drinking water, it is also known as the potable water. It is water that is safe to drink. Question number 37, which of the following is a major pollutant causing acid rain? ಆಮ್ಲ ಮಳೆಗೆ ಕಾರಣವಾಗುವ ಪ್ರಮುಖ ಮಾಲಿನ್ಯಕಾರಕ ಯಾವುದು? Option A carbon dioxide, option B sulphur dioxide, option C hydrogen peroxide, option D carbon monoxide. Yes, the right answer is option B sulphur dioxide. ಇದರಿಂದ ಏನಾಗ್ತಾ ಇದೆ? ಆಮ್ಲ ಮಳೆ ಆಗ್ತಾ ಇದೆ. Question number then acid rain, it is caused by chemical reaction that begins when compounds like sulfur dioxide and nitrogen oxides are released into the air. Question number 38, shale gas is basically entrapped in. Shale ಅನಿಲ ಎಂಬುದು ಎಲ್ಲಿ ರೆಡಿ ಆಗ್ತಾ ಇದೆ? Option A igneous rocks, option B sedimentary rocks, option C metamorphic rocks, option D none of the above. Yes, the right answer is option B, shale gas, it is entrapped in sedimentary rocks. Shale gas refers to natural gas that is trapped within shale formations. Question number 39, which of the following element is used in the making of solar cells? ಸೌರಕೋಶಗಳ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವ ಅಂಶವನ್ನು ಬಳಸಲಾಗುತ್ತೆ? Option A platinum, option B carbon, option C silicon, option D silver. The right answer is option C silicon. Silicon, it is widely used for solar cells, one of the elements of the periodic table of the elements. Silicon is known as semiconductor. Question number 40, which of the chemical substances released into the environment while burning of fossil fuels can lead to acid rain? ಪಳೆಯುಳಿಕೆ ಇಂಧನಗಳನ್ನು ಸುಡುವಾಗ ಪರಿಸರಕ್ಕೆ ಬಿಡುಗಡೆಯಾಗುವ ಯಾವ ರಾಸಾಯನಿಕ ವಸ್ತುಗಳು ಆಮ್ಲ ಮಳೆಗೆ ಕಾರಣವಾಗಬಹುದು? Oxides of sulphur, oxides of carbon, oxides of nitrogen, all of the above. Option D, all of the above is the right answer.
Question number 41, production of electricity from waste material is called. ತ್ಯಾಜ್ಯ ವಸ್ತುಗಳಿಂದ ವಿದ್ಯುತ್ ಉತ್ಪಾದನೆ ಮಾಡುವುದನ್ನು ಏನಂತ ಕರಿತೀವಿ? Option A pyrolysis, option B landfill, option C dumping, option D none of the above. Yes, here the right answer is option A, pyrolysis. Pyrolysis, it is a thermal decomposition of materials at elevated temperatures in an inert atmosphere. It involves change of chemical composition. Question number 42, what best describes an earthquake? ಭೂಕಂಪವನ್ನು ಉತ್ತಮವಾಗಿ ಯಾವ ಒಂದು ಸೆಂಟೆನ್ಸ್ ಇಲ್ಲಿ ವಿವರಿಸ್ತಾ ಇದೆ? Option B, collision of tectonic plates. An earthquake, it is the result of sudden release of stored energy in the earth's crust and creates seismic waves. Earthquakes are accordingly measured with a seismometer, or it is also known as the seismograph. Question number 43, tsunami occurs due to. Tsunami ಯಾವುದರಿಂದ ಉಂಟಾಗ್ತಾ ಇದೆ ಅಂದ್ರೆ strong earthquakes and landslides in the ocean. ಸಾಗರಗಳಲ್ಲಿ ಬಲವಾದ ಭೂಕಂಪಗಳು ಮತ್ತೆ ಭೂಕುಸಿತಗಳಿಂದ ಸುನಾಮಿ ಆಗ್ತಾ ಇದೆ. Question number 44, comparative environment impact assessment study is to be conducted for. Option A, the whole year, ಇಡೀ ವರ್ಷ. Question number 45, which place on earth is known as Ring of Fire as it has Earth's most active volcanoes? So ಭೂಮಿಯ ಅತ್ಯಂತ ಸಕ್ರಿಯ ಜ್ವಾಲಾಮುಖಿಗಳನ್ನು ಹೊಂದಿರುವ ಭೂಮಿಯ ಮೇಲಿನ ಯಾವ ಸ್ಥಳವನ್ನು ನಾವು ರಿಂಗ್ ಆಫ್ ಫೈರ್ ಅಂತ ಕರಿತಾ ಇದ್ದೀವಿ? Option A Europe, option B Pacific Ocean, option C South America, option D none of the above. The right answer is option B, Pacific Ocean. So the Ring of Fire also referred to as the Circum-Pacific Belt. It is the path along the Pacific Ocean. Question number 46, body waves consists of. Option C, P and S waves. Question number 47, what should you do to prepare a hurricane? ಚಂಡಮಾರುತದ ತಯಾರಿಗಾಗಿ ನೀವು ಏನ್ ಮಾಡಬೇಕು? So option C, both A and B, prepare for safety route, ಸುರಕ್ಷತಾ ಮಾರ್ಗಕ್ಕಾಗಿ ತಯಾರಿ ಮಾಡಬೇಕು. ಜೊತೆಗೆ arrange for emergency food and water, ತುರ್ತು ಆಹಾರ ಮತ್ತು ನೀರಿಗಾಗಿ ವ್ಯವಸ್ಥೆ ಮಾಡಬೇಕು. Question number 48, what are the three main components of water cycle? ನೀರಿನ ಚಕ್ರದ ಮೂರು ಮುಖ್ಯ ಅಂಶಗಳು. So the right answer is option B, evaporation, condensation and precipitation. ಅಂದರೆ ಆವಿಯಾಗುವಿಕೆ, ಘನೀಕರಣ ಮತ್ತು ಮಳೆ. Question number 49, which of the following is true about ozone layer? Ozone ಪದರಿನ ಬಗ್ಗೆ ಯಾವುದು ಇಲ್ಲಿ ನಿಜವಾಗಿದೆ? So the right answer is option D, all of the above are correct.
Ozone layer, it absorbs most of the UV radiation. ಇದು UV B ಕಿರಣಗಳನ್ನು ಹೀರ್ಕೊಳ್ತಾ ಇದೆ. It screens out the UVC radiation. ಇದು UVC ವಿಕಿರಣವನ್ನು ತೋರಿಸ್ತಾ ಇದೆ. Its depletion leads to cancer. ಇದರ ಸವಕಳಿಯಿಂದ ಕ್ಯಾನ್ಸರ್ ಆಗ್ತಾ ಇದೆ. ಮೂರು ಸೆಂಟೆನ್ಸ್ ಇಲ್ಲಿ ಸರಿಯಾಗಿವೆ. Question number 50, which one of the following gases is not a greenhouse gas? ಕೆಳಗಿನವುಗಳಲ್ಲಿ ಯಾವ ಅನಿಲ ಹಸಿರು ಮನೆ ಅನಿಲ ಆಗಿಲ್ಲ? The right answer is option B, hydrogen. So greenhouse gas, it is a gas that absorbs and emits radiant energy within the thermal infrared range. So greenhouse gases are water vapor, carbon oxide, methane, nitrous oxide and ozone. Okay friends, this is about our today's session. ಅದೇ ರೀತಿ Karnataka SET 2024 target 70+ paper 1 ಪ್ಯಾಕೇಜ್ನಲ್ಲಿ ನಾವು ನಿಮಗೆ 5000 MCQs PDF with explanation ನೀಡ್ತಾ ಇದ್ದೀವಿ, 10 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಮತ್ತು ಜೊತೆಗೆ ಶಾರ್ಟ್ ನೋಟ್ಸನ್ನು ನೀಡ್ತಾ ಇದ್ದೀವಿ. ಮತ್ತು ಈ ಒಂದು PDFನಲ್ಲಿ ಎಲ್ಲ previous year question paper questions ಕೂಡ ಇನ್ಕ್ಲೂಡ್ ಆಗಿರ್ತವೆ. ಸೊ ಈ ಒಂದು ರಿವಿಷನ್ ಪ್ಯಾಕೇಜ್ ಕೇವಲ 799ನಲ್ಲಿ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಅವೈಲೇಬಲ್ ಇದೆ. ನೀವೇನಾದರೂ ಈ ಒಂದು ಪ್ಯಾಕೇಜನ್ನು ಜಾಯ್ನ್ ಆಗಿದ್ದೇ ಆದಲ್ಲಿ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವು ಗಳಿಸೇ ಗಳಿಸ್ತೀರಾ. ಸೊ ಇದಕ್ಕೆ ನೀವು ಜಾಯ್ನ್ ಆಗಲು ಇಲ್ಲಿ ಕೊಟ್ಟಿರುವ ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಅನ್ನು ಮಾಡಿ ನೀವು ಸ್ಕ್ರೀನ್ಶಾಟನ್ನು ವಾಟ್ಸಪ್ನಲ್ಲಿ ಕಳಿಸ್ಕೊಟ್ರೆ ಈ ಒಂದು ಮಟೀರಿಯಲನ್ನು ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಪೇಪರ್ 2 ಪ್ರಿಪ್ರೇಷನ್ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು 1280 ರುಪೀಸ್ನಲ್ಲಿ ನೀಡ್ತಾ ಇದ್ದೀವಿ. ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಸೊ ಅದೇ ರೀತಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿಕೊಂಡು KSET paper 1 full ಕೋರ್ಸ್ಗೆ ನೀವು ಜಾಯ್ನ್ ಆಗ್ಬೋದು. ಎಸ್, ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ಸೇರ್ಕೊಳ್ಬೋದು. Yes, I wish all the best to all. Thank you.